ಎಲ್ಲರಿಗೂ ನಮಸ್ಕಾರ welcome back to my YouTube channel ಇವತ್ತಿನ ವಿಷಯ ಬಂದು ಏನಪ್ಪಾ ಅಂತಂದ್ರೆ ಇ ಕಾಮರ್ಸ್ ಬಿಸ್ನೆಸ್ ಬಗ್ಗೆ ಇ ಕಾಮರ್ಸ್ ಬಿಸ್ನೆಸ್ ಹೆಂಗ್ ವರ್ಕ್ ಆಗುತ್ತೆ ಏನು ಅದರಲ್ಲಿ ಮನಿ ಹೆಂಗ್ ಅರ್ನ್ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ ಇವತ್ತು ಫಸ್ಟ್ ಬಂದು ಅಮೆಝಾನ್ ಆಗ್ಬೋದು ಫ್ಲಿಪ್ಕಾರ್ಟ್ ಆಗ್ಬೋದು ಮೀಶೋ ಆಗಿರ್ಬೋದು ಇದರೆಲ್ಲ ಹೆಂಗ್ ರಿಜಿಸ್ಟರ್ ಮಾಡ್ಕೋಬೇಕು ಯಾವ ಥರ ಪ್ರಾಡಕ್ಟ್ ಲಿಸ್ಟಿಂಗ್ ಮಾಡಬೇಕು ಅವೆಲ್ಲನ ಹೇಳಿ ನಿಮಗೆ ಇವತ್ತು ಇ ಕಾಮರ್ಸ್ ಬಗ್ಗೆ ತಿಳ್ಸ್ ತಿಳಿಸ್ಕೊಡ್ತೀನಿ ಫಸ್ಟ್ ಬಂದು ನಿಮಗೆ ಇ ಕಾಮರ್ಸ್ ಮಾಡಬೇಕು ಅಂತಂದ್ರೆ ಜಿ ಎಸ್ ಟಿ ಬೇಕಾ ಬೇಡವಾ ಅನ್ನೋ ಒಂದು ಡೌಟ್ ಇರುತ್ತೆ ಫಸ್ಟ್ ಬಂದು ನಿಮಗೆ ಮೀಶೋದಲ್ಲಾದರೆ ಜಿ ಯಾವುದೇ ಜಿ ಎಸ್ ಟಿ ರಿಕ್ವೈರ್ಮೆಂಟ್ ಇರಲ್ಲ ಅಮೆಝಾನ್ ಫ್ಲಿಪ್ಕಾರ್ಟ್ ಅವಕ್ಕೆಲ್ಲ ಜಿ ಎಸ್ ಟಿ ಇರುತ್ತೆ ಬಟ್ ನೀವು ಸ್ಟಾರ್ಟಿಂಗ್ ಮಾಡೋದ್ರಿಂದ ಜಿ ಎಸ್ ಟಿ ಏನು ಮಾಡ್ಸೋಕೆ ಹೋಗ್ಬೇಡಿ ಮೀಶೋ ಇಂದಲೇ ಸ್ಟಾರ್ಟ್ ಮಾಡಿ ಮೀಶೋದಲ್ಲಿ ಮಾಡಿದ್ರೆ ಬೆಟರು ಮತ್ತು ಅದ್ರಲ್ಲಿ ಯಾವುದೇ ಜಿ ಎಸ್ ಟಿ ರಿಕ್ವೈರ್ಮೆಂಟ್ ಇರಲ್ಲ ಹಂಗಾಗಿ ಮೀಶೋದಲ್ಲಿ ಸ್ಟಾರ್ಟ್ ಮಾಡಿ ಫಸ್ಟು ಏನಪ್ಪ ಅಂತಂದ್ರೆ ಮಾಮೂಲಿ ಮೀಶೋ ಸೇಲರ್ ಹಬ್ಬನ್ನು ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಏನೇನು ಪ್ರಾಡಕ್ಟು ಐಟಮ್ ಅಲ್ಲಿ ಸೇಲ್ ಮಾಡಬೇಕು ಅನ್ನೋ ಇದಿರುತ್ತೆ ಅದನ್ನು ಪರ್ಚೇಸ್ ಮಾಡ್ಬೋದು ಈಗ ನೀವು ಎಲೆಕ್ಟ್ರಿಕ್ ಐಟಮ್ ಆಗ್ಬೋದು ಫ್ಯಾನ್ಸಿ ಐಟಮ್ ಆಗಿರ್ಬೋದು ಆ, ಮತ್ತೆ ಸ್ಲಿಪ್ಪರು ಶೂಸು ಅವು ಯಾವುದಾದ್ರೂ ಆಗಿರ್ಬೋದು ಆ, ಏನಾದರೂ ತಗೊಂಡು ನಿಮ್ಗೆ ಏನು ಇದಿರುತ್ತೆ ಅದನ್ನು ಲಿಸ್ಟಿಂಗ್ ಮಾಡಿ ಅದನ್ನು ಆನ್ಲೈನಲ್ಲಿ ಸೇಲ್ ಮಾಡೋದು ಮೀಶೋ ಮೀಶೋದಲ್ಲಿ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಸೇಲ್ ಮಾಡಬಾರ್ದು ಮಾಡಬಾರ್ದಲ್ಲ ಅಂಥ ಐಟಮ್ಗಳು ಇರ್ತೀವಿ ಅಂದರೆ ನಿಮಗೆ ಲಾಸ್ ಆಗುವಂಥ ಐಟಮ್ಗಳು ಯಾವ್ಯಾವು ಅಂತಂದರೆ ಫಸ್ಟ್ ಬಂದು ಡ್ರೆಸ್ಸು ಡ್ರೆಸ್ ಏನಕ್ಕಪ್ಪ ಬೇಡ ಅಂತಂದರೆ ಅದು return R T O return ಬರೋದು ಸೈಜ್ ವೇರಿಯೇಷನ್ ಆಗಿರುತ್ತೆ ಮತ್ತು ಅವ್ರಿಗೆ ಕ್ಲಾತ್ ಕ್ವಾಲಿಟಿ ಇಷ್ಟ ಆಗಿರಲ್ಲ ಹಂಗಾಗಿ ರಿಜೆಕ್ಟ್ ಮಾಡುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ ಸೊ ಹಂಗಾಗಿ ಕ್ಲಾತನ್ನು ಬೇಡ ಅದನ್ನು ಬಿಟ್ಟಾಕಿ ಮತ್ತು ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ ಶೂಸು ಶೂಸನ್ನು ಸೇಲ್ ಮಾಡಕ್ಕೆ ಹೋಗಬೇಡಿ ಅಂದರೆ ಯಾಕಂಬ ಅದು ಸೈಜ್ ವೇರಿಯೇಷನ್ ಆಗಿರುತ್ತೆ ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೆ ಅದು ಬರುತ್ತೆ ಯಾಕೆಂದ್ರೆ ಅವ್ರು ಹಾಕೊಂಡು ರಿಟರ್ನ್ ಮಾಡ್ಬಿಡ್ತಾರೆ ಆಗ ಇನ್ನೊಬ್ರು ಸೇಲ್ ಮಾಡೋಕ್ಕೂ ಆಗಲ್ಲ ನಮಗೆ ಅದು ತುಂಬ ಲಾಸಲ್ಲಿರುತ್ತೆ ಸೊ ಹಂಗಾಗಿ ಶೂಸು ಬೇಡ ಆ, ಮತ್ತೆ ನೆಕ್ಸ್ಟು ಬಂದು ಬ್ರ್ಯಾಂಡ್ ನೇಮ್ಗಳು ಬರ್ತವೆ ಆ ಬ್ರ್ಯಾಂಡ್ ನೇಮ್ಗಳು ಬೇಡ ಅಂದರೆ ವಿತೌಟ್ ಬ್ರ್ಯಾಂಡ್ ರಿಜಿಸ್ಟರ್ ಇಲ್ದೇ ನೀವು ಸೇಲ್ ಮಾಡಿದ್ರೆ ಕಾಪಿ ರೈಟಿಂಗ್ ಬಿದ್ದು ನಿಮ್ದು ಅಕೌಂಟು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಸೊ ಮೂರು ಬಿಟ್ಟು ಮಾಡಿ ಇನ್ನೊಂದೇನಪ್ಪ ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಏನಕ್ಕಪ್ಪ ಬೇಡ ಅಂತಂದರೆ ಅದು ಬಂದು ವಾರಂಟಿ ಇಶ್ಯೂಸ್ ಇದ್ದರೆ ನಿಮಗೆ ಆರ್ ಟಿ ಒ ರಿಟರ್ನ್ ಆಗುವಂಥ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ ಸೊ ಹಂಗಾಗಿ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ಅವಾಯ್ಡ್ ಮಾಡಿ ಮತ್ತು ಇನ್ನು ಬಿಟ್ರೆ ಫ್ಯಾನ್ಸಿ ಐಟಮು ಬೇರೆ ಏನಾದರೂ ಮಾಡಿ ಮತ್ತು ನಿಮಗೆ ಲೋ ಬಜೆಟು ಹೈ ಬಜೆಟು ಅಂತಂದರೆ ನಿಮಗೆ ಜಿ ಎಸ್ ಟಿ ಮತ್ತು without G S T without G S ಟಿಲೂ ಮಾಡ್ಬೋದು ಸೊ ಹಂಗಾಗಿ ಲೋ ಬಜೆಟಲ್ಲಿ ಸ್ಟಾರ್ಟ್ ಮಾಡಿ ಜಿ ಎಸ್ ಟಿ ಮಾಡಿಸ್ತೀನಿ ಅಂದರೆ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿಗಳು ಖರ್ಚು ಬೀಳುತ್ತೆ ಸೊ ಅಮೌಂಟು ಸೇವ್ ಆಗುತ್ತೆ ಮತ್ತು saving account current account G S T ಇದ್ರೆ current account G S T ಇಲ್ಲ ಅಂದರೆ ಸೇವಿಂಗ್ ಅಕೌಂಟು ಸೇವಿಂಗ್ ಅಕೌಂಟಲ್ಲೇ ಮಾಡಿ ನಿಮಗೆ ಕಮ್ಮಿ ಆಗುತ್ತೆ ಸ್ಟಾರ್ಟಿಂಗಲ್ಲಿ ಲೋ ಬಜೆಟಲ್ಲೇ ಸ್ಟಾರ್ಟ್ ಮಾಡಿ ಹೈ ಬಜೆಟಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ ಯಾವುದಿಲ್ಲ ಲೋ ಬಜೆಟಲ್ಲಿ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಸಿಸ್ಟಮ್ ಮತ್ತು ಮೊಬೈಲು ಮೊಬೈಲನ್ನೇ ಬಳಸಿ ಅದು ಲೋ ಬಜೆಟೇ ಅದರಲ್ಲೂ ಅಮೌಂಟ್ ಸೇವ್ ಮಾಡ್ಬೋದು ಸ್ಟಾರ್ಟಿಂಗ್ ಸಿಸ್ಟಮೇ ಬೇಕು ಅಂತೇನಿಲ್ಲ ಕಮ್ಮಿ ಕಾಸ್ಟಲ್ಲಿ ಮಾಡ್ಬೋದು ಸುಮ್ಮನೆ ಸಿಸ್ಟಮ್ಗೆಲ್ಲ ಬಂಡವಾಳ ಹಾಕ್ಬೇಡಿ, ಅದರಿಂದ ಹತ್ತು ಹದಿನೈದರಿಂದ ಇಪ್ಪತ್ತೈದು ಸಾವಿರ ಆಗುತ್ತೆ ಅದನ್ನು. ಸೊ ನೆಕ್ಸ್ಟ್ ಬಂದು ಜೆರಾಕ್ಸು. ನೀವೇ ಪ್ರಿಂಟರ್ ಏನು ತಗೊಳಕ್ ಹೋಗ್ಬೇಡಿ ಸ್ಟಾರ್ಟಿಂಗು. ಜೆರಾಕ್ಸ್ ಅಂಗಡಿಗೆ ಹೋಗಿ ಜೆರಾಕ್ಸ್ ತಗೊಂಡು ಅದನ್ನೇ ಕಟ್ ಮಾಡಿ ಅಂಟಿಸ್ಬಿಡಿದ್ರು ನಡೆಯುತ್ತೆ ಪ್ಯಾಕೇಜಿಂಗ್ ಮೇಲೆ. ಆ, ಇನ್ನೊಂದೇನಪ್ಪ ಅಂತಂದ್ರೆ ಪ್ಯಾಕೇಜಿಂಗು. ಪ್ಯಾಕೇಜಿಂಗ್ ಆಲ್ಮೋಸ್ಟ್ ಎಲ್ಲದಕ್ಕೂ ಸೇಮ್ ಬೀಳುತ್ತೆ, ಐದು ರೂಪಾಯಿಂದ ಹತ್ತು ರೂಪಾಯಿ. ಇದೆಲ್ಲ ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲೂ ಸಿಗುತ್ತೆ, ಇಲ್ಲ ಮೀಶೋದಲ್ಲಿ ಸಿಗುತ್ತೆ. ಪ್ಯಾಕಿಂಗ್ ಕವರ್ ಅಂತ ಸರ್ಚ್ ಮಾಡಿ ಸಿಗುತ್ತೆ. ನಿಮ್ಗೆ ಯಾವ ಪ್ರಾಡಕ್ಟ್ ಅಲ್ಲಿ ಏನ್ ಸೈಜ್ ಬೇಕು ಅದನ್ನ ನೋಡ್ಕೊಂಡು ನಿಮ್ಮ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೋಬೋದು. ಬುಕ್ ಮಾಡ್ಕೊಂಡು ಪ್ಯಾಕಿಂಗ್ ಮಾಡಿ ಕಳಿಸ್ಬೋದು ನೀವು. ಮತ್ತೆ ನೀವು ಯಾವ ಪ್ರಾಡಕ್ಟ್ನ ಎಷ್ಟಕ್ಕೆ ಸೇಲ್ ಮಾಡಬೇಕು ಅಂತಂದ್ರೆ, ಎಕ್ಸಾಂಪಲ್ಲು ಈಗ ನಿಮ್ಮ ಹತ್ರ ಒಂದು ಹಂಡ್ರೆಡ್ ರುಪೀಸ್ ಇದ್ರೆ ಆ ಪ್ರಾಡಕ್ಟ್ನ ಎಷ್ಟಕ್ಕೆ ಸೇಲ್ ಮಾಡಬೇಕು ಅಂತ ಎಕ್ಸಾಂಪಲ್ ಹೇಳೋದಾದ್ರೆ, ಆ, ನಿಮ್ಮ ಹತ್ರ ನೀವು ನೂರು ರೂಪಾಯಿಗೆ ಪರ್ಚೇಸ್ ಮಾಡಿರ್ತೀರ. ಕಮ್ಮಿ ಅಂತಂದ್ರೆ ನೀವು ಟೂ ಹಂಡ್ರೆಡ್ ಟೂ ಟೆನ್ಗೆ ಸೇಲ್ ಮಾಡಬೇಕು. ಅಂದ್ರೆ ಒನ್ ಟು ಡಬಲ್ ಮೇಲೆ ಇರಲೇಬೇಕು. ಯಾಕೆಂದ್ರೆ ಅಂದ್ರಪ್ಪ, ನೀವು ಡೈಲಿ ನೂರು ಆರ್ಡ್ರ್ ಸೇಲ್ ಮಾಡಿದ್ರೆ ಅದರಲ್ಲಿ ಆರ್ ಟಿ ಒ ರಿಟರ್ನ್ ಅಂತೂ ಬಂದೇ ಬರುತ್ತೆ. ಅಂದ್ರೆ ಹತ್ರ ಒಂದು ತರ್ಟಿ ಪರ್ಸೆಂಟ್ ಹೋದ್ರೂ ಆರ್ ಟಿ ಒ ರಿಟರ್ನ್ ಬರುತ್ತಲ್ಲ, ಕಸ್ಟಮರ್ ಏನಾದ್ರು ರಿಟರ್ನ್ ಮಾಡಿದ್ರೆ ಅದಕ್ಕೂ ನಿಮಗೆ ಅಮೌಂಟ್ ಡಿಡಕ್ಟ್ ಆಗುತ್ತೆ. ಆಗ ನೀವು ಎಲ್ಲ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೀವು ಆ, ನೂರ ಇಪ್ಪತ್ತು ರೂಪಾಯಿ ಮಾಡಿದ್ರೆ ನಿಮಗೆ ಅಟ್ಲೀಸ್ಟ್ ಒಂದು ಇನ್ನೂರ ಇಪ್ಪತ್ತು ರೂಪಾಯಿ ಮಾಡಿದ್ರೆ ಅಟ್ಲೀಸ್ಟ್ ನಿಮಗೆ ಒಂದು ಪ್ರಾಡಕ್ಟ್ ಮೇಲೆ ಐವತ್ತು ರೂಪಾಯಿ ಆದ್ರೂ ಉಳಿದೇ ಉಳಿಯುತ್ತೆ ನಿಮಗೆ. ಎಕ್ಸ್ಟ್ರಾ ಇನ್ನು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಬಂದು R T O return charges ಹೋದ್ರೂ ನಿಮಗೆ ಐವತ್ತು ರೂಪಾಯಿ ಅಂತ ಒಂದು ಪ್ರಾಡಕ್ಟ್ ಮೇಲೆ ಉಳ್ದೇ ಉಳಿಯುತ್ತೆ. ಸೊ ಹಂಗಾಗಿ ನೂರು ರೂಪಾಯಿ ಪರ್ಚೇಸ್ ಮಾಡಿದ್ರೆ ಅದನ್ನ ನೀವು one to double one is to two ಮಾಡಿ ಸೇಲ್ ಮಾಡಿ ನೀವು. ಈಗ ಆ ಇನ್ನೂರ ಇಪ್ಪತ್ತು ರೂಪಾಯಲ್ಲಿ ನಿಮಗೆ ಪ್ರಾಫಿಟ್ ಐವತ್ತು ರೂಪಾಯಿ ಸಿಗುತ್ತೆ ಅಂತ ಗೊತ್ತಾಯ್ತು. ಇನ್ನು ಬಾಕಿ ಸೆವೆಂಟಿ ರುಪೀಸ್ ಏನಪ್ಪ ಆಗುತ್ತೆ ಅಂತಂದ್ರೆ, ಆ, ನಿಮಗೆ ಮೀಶೋದಲ್ಲಿ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಇರುತ್ತೆ. ಸೊ ಹಂಗಾಗಿ ಅದೊಂದು ಸ್ವಲ್ಪ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಆಗುತ್ತೆ, ಒಂದು ಸೆವೆಂಟಿ ರುಪೀಸು. ಸೆವೆಂಟಿ ರುಪೀಸ್ ಆಗಲ್ಲ, ಒಂದು ಫಿಫ್ಟಿ ರುಪೀಸು, ಫಾರ್ಟಿ ರುಪೀಸ್ ಆ ಥರನೂ ಆಗುತ್ತೆ. ಬಟ್ ನಿಮ್ಗೆ ಆರ್ ಟಿ ಒ ರಿಟರ್ನ್ ಬಂದಾಗ ಒಂದು ನೂರು ಆರ್ಡ್ರಲ್ಲಿ ಒಂದು ಮೂವತ್ತು ಆರ್ಡ್ರ್ ರಿಟರ್ನ್ ಬಂದೇ ಬರುತ್ತೆ. ಯಾಕಂದ್ರೆ ಕಸ್ಟಮರ್ not available ಮತ್ತೆ ಏನೇನೋ ರೀಸನ್ ಆಗಿ ರಿಟರ್ನ್ ಬಂದೇ ಬರುತ್ತೆ, ರಿಟರ್ನ್ ಬರಲ್ಲ ಅಂತೇನಿಲ್ಲ. ಸೊ ಹಂಗಾಗಿ ಅದರಲ್ಲಿ ಒಂದು ಸ್ವಲ್ಪ ಲಾಸ್ ಆಗುತ್ತೆ. ಹಂಗಾಗಿ ನೀವು ಒನ್ ಇಷ್ಟು ಟೂ ಇಟ್ಕೊಂಡು, ಮಾರ್ಜಿನ್ ಇಟ್ಕೊಂಡು ನೀವು ಸೇಲ್ ಮಾಡಿದ್ರೆ ಬೆಟರು. ಮತ್ತೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ನಿಮಗೆ ಎಲ್ಲ ಮೀಶೋ ಎಲ್ಲ ಬುಕ್ ಮಾಡಿ ಇದೆಲ್ಲ ಆಯ್ತು, ನಿಮಗೆ ಡೆಲಿವರಿ ಆರ್ಡರ್ ಬಂತು. ನೀವು ಅಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡು ಕಂಪ್ಯೂಟರ್ ಅಲ್ಲಿ ಪ್ರಿಂಟ್ ತಗೊಂಡು ನಿಮ್ಮ ಹಾಕಿದ್ರೆ ಕಸ್ಟಮರ್ಗೆ ಡೆಲಿವರಿ ಬಾಯ್ ಬಂದು ನಿಮ್ಮ ಹತ್ರನೇ ಕಲೆಕ್ಟ್ ಮಾಡ್ಕೊಳ್ತಾನೆ. ನೀವು ಎಲ್ಲಿಗೂ ತಗೊಂಡೋಗಿ ಕೊಡ್ಬೇಕಾಗಂತಿಲ್ಲ. ನಿಮ್ಮ ಇರೋ ಜಾಗಕ್ಕೆ ಬಂದು ಅವರೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಮೀಶೋದವರು ಬಂದು ತಗೊಂಡೋಗಿ ಕಸ್ಟಮರ್ಗೆ ಅವ್ರು ತಲುಪಿಸೋದು ಮಾಡ್ತಾರೆ. ನಿಮ್ಗೆ ಅಕೌಂಟ್ಗೆ ಬಂದು ನಿಮ್ಗೆ ಇವತ್ತೇನು ಕಳ್ಸಿರ್ತೀರ ಅದ್ರ ಹದಿನೈದು ದಿನಕ್ಕೆ ನಿಮ್ಗೆ ಅಮೌಂಟ್ ಬರುತ್ತೆ. ಏನಕ್ಕಪ್ಪ ಹದಿನೈದು ದಿನ ಟೈಮ್ ತಗೊಳುತ್ತೆ ಅಂತಂದ್ರೆ, ನಿಮಗೆ ಕಸ್ಟಮರ್ ಡೆಲಿವರಿ ಆಗೋಕ್ಕೆ ಒಂದು ನಾಲ್ಕರಿಂದ ಐದು ದಿನ, ಅದಾದ್ಮೇಲೆ ಕಸ್ಟಮರ್ಗೆ ಐಟಮ್ ಡೆಲಿವರಿ ಆಗಿ ಒಂದು ನಿಮಗೆ ರಿಟರ್ನ್ ಆಪ್ಷನ್ ಇರುತ್ತೆ ಅವ್ರಿಗೆ. ಆ ಏಳು ದಿನದೊಳಗಡೆ ಅವ್ರು ಏನು ರಿಟರ್ನ್ ಮಾಡಲಿಲ್ಲ ಅಂದ್ರೆ ಅದಾಗಿ ಒಂದು ಟೂ ತ್ರೀ ಡೇಸ್ ಒಳಗೆ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಕಸ್ಟಮರ್ ಡೆಲಿವರಿ ಆಗಿ ಒಂದು two three days fifteen days ಒಳಗೆ ನಿಮಗೆ ಬರುತ್ತೆ. ಅವ್ರೇನಾದ್ರು ಬೈ ಚಾನ್ಸ್ ರಿಟರ್ನ್ ಆಗ್ತೀವಿ ಅಂತಂದ್ರೆ ನಿಮಗೆ ಆರ್ ಟಿ ಒ ಚಾರ್ಜಸ್ ಮತ್ತೆ ಇದು ಕಟ್ ಆಗುತ್ತೆ. ಆರ್ ಟಿ ಒ ಚಾರ್ಜ್ ಅಂದ್ರೆ ಅದು ರಿಟರ್ನ್ ಬರುತ್ತಲ್ಲ, ಆರ್ ಟಿ ಒ ಅಂತಂದ್ರೆ ನಿಮ್ಗೆ ರಿಟರ್ನ್ ಬರುತ್ತಲ್ಲ, ಆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಟ್ ಆಗುತ್ತೆ ನಿಮ್ಗೆ, ಅದನ್ನು ಕಟ್ ಆಗುತ್ತೆ. ಸೊ ಹಂಗಾಗಿ ಒಂದಷ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ದೊಡ್ಡ ದೊಡ್ಡ ವೇರ್ ಹೌಸೇ ಇರಬೇಕು ಅಂತದೇನು ಇಲ್ಲ. ಸಣ್ಣ ಪುಟ್ಟ ಈಗ ಹತ್ತು ಸಾವಿರ ರೂಪಾಯಿಗೆ ನೀವು ಏನಾರ ಈಗ ಇಂಡಿಯಾ ಮಾರ್ಟಲ್ಲಿ ಹೋಗಿ ಬೈ ಮಾಡ್ಕೊಂಬಂದು ನೀವು ಮನೇಲೇ ಇಟ್ಕೊಂಡು ಮೀಶೋ ಅಕೌಂಟ್ ಮೊಬೈಲಲ್ಲೇ ಓಪನ್ ಮಾಡ್ಕೊಂಡು ಆರಾಮಾಗಿ ಮನೇಲಿ ಕುತ್ಕೊಂಡೆ ಸೇಲ್ ಮಾಡ್ಬೋದು. ನೀವು ದೊಡ್ಡ ದೊಡ್ಡ ವೇರ್ ಹೌಸ್ ಮಾಡ್ಕೊಂಡು ಅದರಲ್ಲಿ ಬಾಡಿಗೆ ರೆಂಟ್ ಎಲ್ಲ ಸೇಲ್ ಮಾಡ್ಕೊಂಡು ಆ ಥರ ಮಾಡ್ಬೇಕು ಅಂತ ಒಂದೇನು ಇದಿರಲ್ಲ. ಆರಾಮಾಗಿ ಮನೇಲೆ ಕುತ್ಕೊಂಡು ಮನೇಲೆ ಸೇಲ್ ಮಾಡ್ಬೋದು ಇದನ್ನ. ನೀವು ಮೀಶೋದಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಸುಮ್ಮನೆ ಇರಬಾರ್ದು, ಅದು ಬೂಸ್ಟ್ ಮಾಡಬೇಕು ಅಂತಂದ್ರೆ ನೀವು ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದ್ರೆ ಮೀಶೋದಲ್ಲಿ ನಿಮಗೆ ಆಟೋಮೆಟಿಕ್ ಆರ್ಡರ್ಸ್ ಜಾಸ್ತಿ ಬರುತ್ತೆ. ನೀವು ಸುಮ್ಮನೆ ಇರ್ತೀನಿ ಅಂತಂದ್ರೆ ಅದು ಕಮ್ಮಿ ಆರ್ಡರ್ಸ್ ಬರುತ್ತೆ, ದಿನಕ್ಕೆ ಒಂದು ಎರಡು ಇಲ್ಲ ಒಂದು ಬರದೇ ಇರ್ಬೋದು, ಆ ಥರ ಇರುತ್ತೆ. ನೀವು ಬೂಸ್ಟ್ ಮಾಡಿದ್ರೆ ತುಂಬಾ ಆರ್ಡರ್ಸ್ ಬರುತ್ತೆ, ತುಂಬಾ ಪ್ರಾಫಿಟ್ ಮಾಡ್ಬೋದು. ಮತ್ತೆ ನಿಮಗೆ ರೇಟಿಂಗ್ ಅನ್ನೋದು ಚೆನ್ನಾಗಿ ಬರಬೇಕು ಅಂತಂದ್ರೆ ನೀವು ಪ್ಯಾಕಿಂಗ್ ಮಾಡುವಂಥ ಐಟಮಲ್ಲಿ ಕಸ್ಟಮರ್ಗೆ ಒಳ್ಳೆ ರಿವ್ಯೂ ಕೊಡೋಕ್ಕೆ ಒಂದು ಕಾರ್ಡ್ ಹಾಕಿ, ಇಲ್ಲ ನೀವೇ ಬರ್ದಾಕಿ ಒಳ್ಳೆ ರಿವ್ಯೂ ಕೊಡಿ ಅಂತೇಳಿ ನೀವೇ ಬರ್ದಾಕಿ ಒಳಗಡೆ ಹಾಕಿ ಪ್ಯಾಕಿಂಗ್ ಮಾಡಿ ಡೆಲಿವರಿ ಬಾಯ್ ಬರ್ತಾರೆ, ಅವ್ರ ಕೈಗೆ ಕೊಟ್ಟು ಕಳಿಸಿ ಅಷ್ಟೇ. ಮತ್ತೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ದೊಡ್ಡ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿ ಅಮೌಂಟ್ ಲಾಸ್ ಮಾಡ್ಕೋಕ್ ಹೋಗ್ಬೇಡಿ. ಸ್ಟಾರ್ಟಿಂಗು ಏನೋ ಒಂದು ಐದರಿಂದ ಹತ್ತು ಸಾವಿರ ಎಲ್ಲ ಆ ಥರ ಇನ್ವೆಸ್ಟ್ ಮಾಡಿ ಮಾಡ್ಕೊಳ್ಳಿ. ಯಾವುದೇ ಸಿಸ್ಟಮ್ ತರಕ್ಕೆ ಹೋಗ್ಬೇಡಿ. ಸಿಸ್ಟಮ್ ತಂದ್ರಕ್ಕೆ ಸ್ಟಾರ್ಟಿಂಗ್ ಹದಿನೈದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಒಂದು ಲಕ್ಷ ಹೋಗುತ್ತೆ. ಸೊ ಹಂಗಾಗಿ ಕಮ್ಮಿ ಚಿಕ್ಕದ್ರಿಂದಲೇ ಸ್ಟಾರ್ಟ್ ಮಾಡಿ ಮನೆಯಿಂದ. ಈ ಸಣ್ಣ ಪುಟ್ಟ ಬಾಕ್ಸ್ ಪ್ಯಾಕೇಜಿಂಗ್ ಐಟಮ್ ಎಲ್ಲ ಕಡೆನೂ ಸಿಗುತ್ತೆ, ಅದೆಲ್ಲ ನೀವೇ ಬೈ ಮಾಡ್ಕೊಂಡು ಪ್ಯಾಕೇಜಿಂಗ್ ಕವರು ಆನ್ಲೈನಲ್ಲಿ ಸಿಗುತ್ತೆ. ಏನ್ ಮ್ಯಾಕ್ಸಿಮಮ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಒಂದು ಹದಿನೈದು ಸಾವಿರದ ಒಳಗಡೆ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು ಮೀಶೋದಲ್ಲಿ. ಫ್ಲಿಪ್ಕಾರ್ಟ್ ಅಮೆಝಾನ್ ಆದ್ರೆ ಜಿ ಎಸ್ ಟಿ ಬೇಕಾಗುತ್ತೆ. ಸೊ ಹಂಗಾಗಿ ಜಿ ಎಸ್ ಟಿ ಏನು ಬೇಡ, ನೀವು ಮುಂದೆ ಬೇಕಾದ್ರೆ ಚೆನ್ನಾಗಿ ಆಯ್ತಾ ಇದೆ ಅಂತ ಬಿಸ್ನೆಸ್ ಅಂತ ಗೊತ್ತಾದರೆ ನೀವು ಇದರಲ್ಲಿ ಫ್ಲಿಪ್ಕಾರ್ಟಲ್ಲಿ ಅಮೆಜಾನ್ನಲ್ಲಿ ಸೇಲ್ ಮಾಡ್ಬೋದು. ಅಲ್ಲಿ ಜಿ ಎಸ್ ಟಿ ಇರಬೇಕು, ಇಲ್ಲಿ ಜಿ ಎಸ್ ಟಿ ಏನು ಬೇಕಾಗಿಲ್ಲ. ಸೇವಿಂಗ್ ಅಕೌಂಟಲ್ಲಿ ಎಲ್ಲ ಮಾಡ್ಬೋದು, ಕರೆಂಟ್ ಅಕೌಂಟು ಏನು ಬೇಕಾಗಿಲ್ಲ. ಸೊ ಹಂಗಾಗಿ ನೋಡ್ಕೊಂಡು ಜಾಸ್ತಿ ಇನ್ವೆಸ್ಟ್ ಮಾಡ್ತಂದ್ರೆ ಬಿಸ್ನೆಸ್ ಮಾಡಿ. ಮತ್ತೆ ಇದೇ ಥರ ಏನಾರ ಮೋರ್ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಕಮಿಷನ್ ಇರುತ್ತೆ, ಈ ಬಿಟ್ಟು ಇನ್ನೂ ಒಂದು ಕಮಿಷನ್ ಇಲ್ದಿರೋಂಥ ಬಿಸ್ನೆಸ್ಸು ಮಾಡ್ಬೋದು ಆನ್ಲೈನಲ್ಲಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ದುಡ್ಡು ಮಾಡುವಂಥದ್ದು ಇದೇ ನಮ್ಮ ಆನ್ಲೈನ್ ಇ ಕಾಮರ್ಸ್ ಥರನೇ ಅದ್ರಲ್ಲಿ ದುಡ್ಡು ಮಾಡ್ಬೋದು. ಅದು ಯಾವ ಥರ ಅಂತ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ದುಡ್ಡು ಮಾಡ್ಬೋದು, ಅದು ವಿತೌಟ್ ಕಮಿಷನು. ನಿಮ್ಗೆ ಯಾವುದೇ ರೀತಿ ಈಗ ವೆಬ್ಸೈಟು ಏನು ಬೇಕಾಗಿಲ್ಲ, ಬರೀ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಕಸ್ಟಮರ್ ಅಡ್ರೆಸ್ ಹಾಕಿ ನಿಮ್ಮ ಅಡ್ರೆಸ್ ಹಾಕಿ ಕಳಿಸಿದ್ರೆ ಅಮೌಂಟ್ ಬಂದು ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಬೀಳುತ್ತೆ. ಯಾವುದೇ ರಿಟರ್ನ್ ಇರೋದಿಲ್ಲ, ಏನೂ ಇರೋಲ್ಲ ಇದರಲ್ಲಿ. ಆರಾಮಾಗಿ ದುಡ್ಡು ಮಾಡ್ಬೋದು. ಸೊ ಇದನ್ನ ಬೇಕಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನೇನಾರ ಇನ್ಫಾರ್ಮೇಷನ್ ಬೇಕಿತ್ತು ಅಂತಂದರೆ ಕಮೆಂಟ್ ಮಾಡಿ, ಹೇಳ್ಕೊಡ್ತೀನಿ, ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದನ್ನ ಕೆಲಸ ಬಿಟ್ಬಿಟ್ಟೆ ನೀವು ಮೀಶೋ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ.
ನೀವೇನು ಕೆಲಸ ಮಾಡ್ತಿದ್ರೆ ಆ ಕೆಲಸ ಮಾಡಿ. ಒಂದು ಡೇಲಿ ಏನು ಆರ್ಡರ್ ಬಂದಿರುತ್ತೆ, ಸಂಜೆ ಕೂತ್ಕೊಂಡು ಚೆಕ್ ಮಾಡಿ, ಅದನ್ನ ಪ್ಯಾಕಿಂಗ್ ಮಾಡಿ, ನಾಳೆ ಡಿಸ್ಪ್ಯಾಚ್ ಮಾಡಿ, ಅಷ್ಟೇ. ನೀವು ಅದನ್ನ ಬಿಟ್ಬಿಟ್ಟು ನೀವು ಇದನ್ನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೆಲಸ ಬಿಟ್ಬಿಟ್ಟು ಕೂತ್ಕೊಬೇಡಿ. ಇದೊಂಥರ ಪಾರ್ಟ್ ಟೈಮ್ ಜಾಬ್ ಥರ ಮಾಡಿ. ಈಗ ಮನೇಲಿ ಆರಾಮಾಗಿ ಹೆಂಗಸ್ರುಗಳು ಇರ್ತಾರಲ್ಲ, ಅಂಥವ್ರು ಯಾರು ಮಾಡಿ, ಇಲ್ಲ ಕೆಲ್ಸಕ್ಕೆ ಹೋಗ್ತಾರೋ ನೀವ್ಯಾರು ಮಾಡಿ, ಬೆಂಗಳೂರಲ್ಲಿ ರೂಮ್ಗಳು ಇರ್ತಲ್ಲ ಅಂಥವ್ರು ಯಾರು ಮಾಡಿ. ಬಟ್ ಕೆಲಸ ಬಿಟ್ಬಿಟ್ಟು ಅಂತೂ ಕುತ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇದಕ್ಕೆ ಫುಲ್ ಡೇ ಏನು ಬೇಕಾಗಿಲ್ಲ ಕೆಲಸಕ್ಕೆ. ಏನೋ ಒನ್ ಅವರ್ ಆದ್ರೆ ಸಾಕು ಇದಕ್ಕೆ. ಪ್ಯಾಕಿಂಗ್ ಗೀಕಿಂಗು ಪ್ರಿಂಟಿಂಗ್ ಎಲ್ಲ ತಗೊಂಡು ಮಾಡ್ತೀನಿ ಅಂದ್ರೆ ಒನ್ ಅವರ್ ಸಾಕು. ಸೊ ಮಂತ್ಲಿ ಕಮ್ಮಿ ಅಂತಂದ್ರೂ ಐದಾರು ಸಾವಿರ ರೂಪಾಯಿ ಆರಾಮಾಗಿ ರನ್ ಮಾಡ್ಬೋದು. ನೀವು ಇನ್ನು ಬೂಸ್ಟ್ ಮಾಡಿ ಮಾಡ್ತೀನಿ ಅಂತಂದ್ರೆ ತಿಂಗಳಿಗೆ ಐವತ್ತರಿಂದ ಒಂದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ ಗಂಟು ಮಾಡ್ತಿರೋರು ಇದ್ದಾರೆ. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಬಿಟ್ಟೆ ಮಾಡಬೇಕು ಅನ್ನೋದು ಏನಿರಲ್ಲ. ಆರಾಮ ನಿಮ್ಮ ಕೆಲ್ಸಕ್ಕೆ ಹೋಗಿ, ನಿಮ್ದು ಏನೈತೆ ಪ್ರತಿನಿತ್ಯದ ಕೆಲಸ ಅದು ಮಾಡ್ಕೊಂಡು ಇದನ್ನ ಸೈಡ್ಸ್ ಆಗಿ ಮಾಡಿ. ಇನ್ನೇನು ಚೆನ್ನಾಗಿ ಆಯ್ತು ಅಂತಂದ್ರೆ ನೆಕ್ಸ್ಟು ಇದ್ರ ಮೇಲೆ ಫೋಕಸ್ ಮಾಡಿ. ಮತ್ತು ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದ್ಕಿಂತ ಇದು ಬೆಟರು. ಸೊ ಹಂಗಾಗಿ ನಿಮ್ಮ ಕೆಲಸ ಏನು ಬಿಡಬೇಡಿ. ನೀವು ಹೆಂಗೆ ಕೆಲಸ ಮಾಡ್ತಾ ಇದ್ದೀರ ಹಂಗೆ ನೋಡ್ಕೊಂಡು ಡೈಲಿ ಒನ್ ಅವರ್ ಟೈಮ್ ಕೊಟ್ಕೊಂಡು ಹೋಗಿ. ಚೆನ್ನಾಗಾಯ್ತು ಅಂತಂದರೆ ನೆಕ್ಸ್ಟ್ ಟೈಮು ಇದನ್ನೇ ಫುಲ್ ಟೈಮ್ ಆಗಿ ಮಾಡಿ. ಇನ್ನೇನಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಅದಾಗಲಿಲ್ಲ ಅಂದ್ರೆ ನಂಬರ್ ಕೊಡ್ತೀನಿ. ಇದು ಯಾವ ಥರ ರಿಜಿಸ್ಟರ್ ಮಾಡ್ಕೊಳ್ಳೋದು ಏನು ಅಂತ ಪ್ರತಿಯೊಂದು ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ, ಯಾವುದೇ ಚಾರ್ಜಸ್ ಏನಿರಲ್ಲ. ಇನ್ನೇನಾದ್ರು ಇನ್ಫಾರ್ಮೇಷನ್ ಇರಬೇಕಂದ್ರೆ ಕಮೆಂಟ್ ಮಾಡಿ. Okay, thank you, bye.